Sira public ನ್ಯೂಸ್ಗೆ ಸ್ವಾಗತ. ವಿಶ್ವ ಪರಿಸರ ದಿನವನ್ನು ಡಬ್ಲ್ಯೂಇಡಿ ಪ್ರತಿ ವರ್ಷ ಜೂನ್ ಐದರಂದು ಆಚರಿಸಲಾಗುತ್ತದೆ ಮತ್ತು ಪರಿಸರ ಸಂರಕ್ಷಣೆಗಾಗಿ ಜಾಗೃತಿ ಮತ್ತು ಕ್ರಮವನ್ನು ಉತ್ತೇಜಿಸುತ್ತದೆ. ಈ ಕಾರ್ಯಕ್ರಮವನ್ನು ಅನೇಕ ಸರ್ಕಾರೇತರ ಸಂಸ್ಥೆಗಳು, ವ್ಯವಹಾರಗಳು, ಸರ್ಕಾರಿ ಘಟಕಗಳಿಂದ ಬೆಂಬಲಿತವಾಗಿದೆ ಮತ್ತು ಪರಿಸರವನ್ನು ಬೆಂಬಲಿಸುವ ಪ್ರಾಥಮಿಕ ವಿಶ್ವಸಂಸ್ಥೆಯ ಎಲ್ಲರಿಗೂ ತಲುಪುವ ಜಾಗೃತಿ ದಿನವನ್ನು ಪ್ರತಿನಿಧಿಸುತ್ತದೆ. ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಆಯೋಜಿಸಲಾಯಿತು. ಇದು ಸಮುದ್ರ ಮಾಲಿನ್ಯ, ಅಧಿಕ ಜನಸಂಖ್ಯೆ, ಜಾಗತಿಕ ತಾಪಮಾನ ಏರಿಕೆ, ಸುಸ್ಥಿರ ಅಭಿವೃದ್ಧಿ ಮತ್ತು ವನ್ಯಜೀವಿ ಅಪರಾಧಗಳಂತಹ ಪರಿಸರ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸುವ ವೇದಿಕೆಯಾಗಿದೆ. ಇಂದು ಶಿರಾನಗರದ ವರ್ಧಮಾನ್ ಪಬ್ಲಿಕ್ ಸ್ಕೂಲ್ನಲ್ಲಿ ಆಯೋಜಿಸಿದ್ದ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಸಸಿ ನೆಡುವ ಮೂಲಕ ಜಿಲ್ಲಾ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯರಾದ ಶ್ರೀಮತಿ ನೂರುನ್ನೀಸಾರವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ವರ್ಧಮಾನ್ ಪಬ್ಲಿಕ್ ಸ್ಕೂಲ್ನ ಸಾಂಸ್ಕೃತಿಕ ರಾಯಭಾರಿ ಮತ್ತು ಖ್ಯಾತ ಜಾನಪದ ಗಾಯಕರಾದ ಶ್ರೀಯುತ ಮೋಹನ್ ಕುಮಾರ್ ರವರು, ಶಾಲೆಯ ಚೇರ್ಮನ್ ಶ್ರೀಯುತ ಸಂಜಯ್ ಎಸ್ ಗೌಡರವರು, ಶಾಲೆಯ ನಿರ್ದೇಶಕರಾದ ಶ್ರೀ ಸಂಪತ್ರಾಜ್ ರವರು ಮತ್ತು ಜಿತೇಂದ್ರ ರವರು ಹಾಗೂ ಶಾಲೆಯ ಬಾಲಾಜಿನಗರ ಮತ್ತು ಜ್ಯೋತಿನಗರ ಶಾಖೆಯ ಶಾಲೆಯ ಮಕ್ಕಳು ಮತ್ತು ಪೋಷಕರು ಮತ್ತು ಶಾಲಾ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಜೊತೆ ನೀವು ನೋಡಲಿಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಮೇಡಮ್ ಅವರಿಗೆ ನಮ್ಮೆಲ್ಲ ಪೋಷಕರ ವರ್ಗದಿಂದ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.
ಬನ್ನಿ ಬನ್ನಿ ಬನ್ನಿ.
ಸರಿ ಆಯ್ತು, ನೀವು ಬನ್ರಿ ಮೇಡಮ್.
ಬನ್ನಿ ಬನ್ನಿ, ಬೇಗ ಬನ್ನಿ.
ಡೈಲಿ ನೀರು.
ಓಕೆ, ಕ್ಲಾಸ್ ಮಾಡಿ. ಮೋಹನ್ ಸರ್ ಇಸ್ಕೊಳ್ಳಿ. ಬೇಬಿ, ಈ ಕಡೆ ನೋಡು, ಈ ಕಡೆ ನೋಡು.
ಪೇರೆಂಟ್ಸ್ ಯಾರು ಬನ್ನಿ.
ಪೇರೆಂಟ್ಸ್ ಬನ್ನಿ.
ಬನ್ನಿ ಬನ್ನಿ.
ಬಾ. ಓಕೆ.
Left, left.
ಎಲ್ರಿಗೂ ಶುಭೋದಯ. ಎಲ್ರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ಇವತ್ತಿನ ಒಂದು ಸುಂದರ ಕಾರ್ಯಕ್ರಮದ ವೇದಿಕೆಯಲ್ಲಿ ವಿಶೇಷ ಅತಿಥಿಗಳಾಗಿರುವಂಥ ನನ್ನ ಸ್ನೇಹಿತರಾದಂಥ ಶ್ರೀ ಮೋಹನ್ ಕುಮಾರ್ ಅವರೇ ಹಾಗೂ ಈ ಒಂದು ವರ್ಧಮಾನ್ ಪಬ್ಲಿಕ್ ಸ್ಕೂಲ್ನ ಚೇರ್ಮನ್ ಆದಂಥ ಸಂಜಯ್ ಎಸ್ ಗೌಡರವರೇ ಹಾಗೂ ಕಾರ್ಯದರ್ಶಿಯವರ ಪಿತೃರಾದಂಥ ಸಂಪತ್ ರವರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಪತ್ರಿಕಾ ಟಿವಿ ಮಾಧ್ಯಮದವರೇ, ಪೋಷಕರೇ ಹಾಗೂ ಈ ಸಂಸ್ಥೆಯ ಎಲ್ಲ ಅಧ್ಯಾಪಕ ವೃಂದದವರೇ, ಪ್ರೀತಿಯ ಮಕ್ಕಳೇ, ಮತ್ತೊಮ್ಮೆ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ನಮ್ಗೆಲ್ರಿಗೂ ಗೊತ್ತಿದೆ, ನಮ್ಮ United National Social Nation U N ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಈ ಒಂದು ಏನಿದ್ರೆ ಕ್ರಾಂತಿ ಅಂತಲೇ ಹೇಳ್ಬೋದು. ಈ ಒಂದು ವಿಶ್ವ ಪರಿಸರ ದಿನಾಚರಣೆ ಹೇಳಿದರೆ ನಮ್ಮ ಪರಿಸರ ಹಾಳಾಗ್ತಿದೆ. ಅದರಲ್ಲೂ ಮುಖ್ಯವಾಗಿ ಬಹಳಷ್ಟು ಮಾಲಿನ್ಯಗಳಿಂದಾಗಿ ಸಸ್ಯ ಸಂಕುಲ, ಸಸ್ಯ ಪ ನಮ್ಮ ಸಂಪನ್ಮೂಲ ಹಾಳಾಗ್ತಿದೆ ಎಂಬುದನ್ನು ಮನಗಂಡು ಆ ಎಪ್ಪತ್ತೆರಡರಲ್ಲಿ ಪ್ರಾರಂಭವಾಗಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಮೊತ್ತ ಮೊದಲ ಬಾರಿಗೆ ಈ ಒಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ನೋಡಿ, ಐವತ್ತು ಸುಮಾರು ಐವತ್ತು ವರ್ಷಗಳ ಹಿಂದೆ ಈ ಒಂದು ಆ, ಪ್ರಕೃತಿ ಹಾಳಾಗ್ತಿದೆ, ಪ್ರಕೃತಿ ನಾಶ ಆಗ್ತಿದೆ, ಅದರಲ್ಲೂ ನಮ್ಮ ಸಸ್ಯ ಸಂಪತ್ತು ಬರಿದಾಗ್ತಾ ಇದೆ. ಆ, ಮಾನವ ತನ್ನ ಅಭಿವೃದ್ಧಿಯ ಹೆಸರಿಗಾಗಿಯೋ ಅಥವಾ ನಾವು ಮುಂದುವರಿಬೇಕು, ದೊಡ್ಡ ದೊಡ್ಡ ಕಟ್ಟಡಗಳು, ರಸ್ತೆಗಳು ಅಥವಾ ರೆಸಾರ್ಟ್ಗಳು, ಇಂತಹ ಒಂದು ಸ್ವಾರ್ಥ, ಮನುಷ್ಯನ ಒಂದು ಸ್ವಾರ್ಥತೆಯ ಒಂದು ಆ ಸ್ವಾರ್ಥಕ್ಕೆ ಬಲಿ ಕೊಟ್ಟು ನಾವು ಇವತ್ತು ಪರಿಸರವನ್ನು ನಾಶ ಮಾಡುವುದನ್ನು ಐವತ್ತು ವರ್ಷಗಳ ಹಿಂದೆ ಮನಗಂಡು ಅಂದಿನಿಂದ ಸತತ ಪ್ರಯತ್ನ ಪ್ರತಿ ವರ್ಷ ಈ ಒಂದು ಪರಿಸರ ದಿನಾಚರಣೆ ಆಚರಿಸುವುದರ ಮೂಲಕ ಆ ಸಸ್ಯ ಸಂಕುಲ ಬೆಳೆಸುವಲ್ಲಿ, ಆ ಸಸ್ಯ ಸಂಕುಲವನ್ನು ಮತ್ತೆ ನಾವು ಪ್ರಾಕೃತಿಕವಾಗಿ ಬೆಳೆಸುವಲ್ಲಿ ನಾವು ಪ್ರಯತ್ನ ಪಡ್ತಲೇ ಇದ್ದೇವೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯರಲ್ಲಿ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನ ಅರ್ಪಿಸುತ್ತಾ, ತಮ್ಮೆಲ್ಲರಿಗೂ ಕೂಡ ವಿಶ್ವ ಪರಿಸರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ, ನಿಜವಾಗ್ಲೂ ಬಹಳ ಬಹಳ ಹೆಮ್ಮೆ ಆಗ್ತಾ ಇದೆ. ಮೇಡಮ್ ಅವ್ರಿಗೆ ಒಂದು ಬಿಡುವಿಲ್ಲದ ಕಾರ್ಯಕ್ರಮ ಇದು. ಆಕ್ಚುಲಿ ಇವತ್ತು ಮೂರು ಕಾರ್ಯಕ್ರಮದ ನಡುವೆ ಒಂದು ಪುಟ್ಟ ಶಾಲೆಯನ್ನ ಅತ್ಯಂತ ಪ್ರೀತಿಯಿಂದ ಒಪ್ಪಿ ಈ ಶಾಲೆಗೆ ಬಂದಿದ್ದು ತುಂಬಾ ಹೆಮ್ಮೆ. ನಾನು ಅವಾಗ್ಲೇನು ಕೂಡ ಎಲ್ಲ ಪೋಷಕರು ಇದ್ದಾಗಲೇ ಹೇಳ್ತಾ ಇದ್ದೆ. ಸೊ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಎಲ್ಲ ಒಂದ್ ರೀತಿ ಭಾವನಾತ್ಮಕ ಸಂಬಂಧ ನಮ್ಮ ಶಾಲೆಗೆ ಮೇಡಮ್ ಅವ್ರಿಗೆ ಇದೆ ಅಂತ ಭಾವಿಸ್ತಾ ಇದ್ದೀನಿ. ನಮ್ ಸರ್ ಸಂಜಯ್ ಸರ್ ಅವರ ಒಂದು ಪ್ರಯತ್ನ ಕೊನೆ ಮೂಮೆಂಟ್ ಅಲ್ಲಿ ನಾಳೆ ಇವತ್ತು ಬರ್ಬೇಕು ಅನ್ನೋ ನಿನ್ನೆ ಇದು ಡಿಸೈಡ್ ಆಗಿದ್ದು, ಒಂದೇ ದಿವಸದಲ್ಲಿ ಅವರು ಒಪ್ಪಿದ್ದು. ಮತ್ತೆ ಈ ಶಾಲೆಯ ಕನಸು ಕೂಡ ಅದೇನೆ, ಅಂದ್ರೆ ಮಕ್ಕಳಿಗೆ ನ್ಯಾಯಾಂಗ ಪರಿಚಯ ಆಗ್ಬೇಕು, ಒಂದು ಪೊಲೀಸ್ ಸ್ಟೇಷನ್ ಪರಿಚಯ ಆಗ್ಬೇಕು, ಒಂದು ಆಸ್ಪತ್ರೆ ಪರಿಚಯ ಆಗ್ಬೇಕು, ಒಂದು ಸರ್ವಧರ್ಮ ಸಮನ್ವಯ ಬದುಕಿನಲ್ಲಿ ನಮ್ಮ ಮಕ್ಕಳಿಗೆ ಬಾಳುವ ರೀತಿಯನ್ನ ಕಲಿಸ್ಬೇಕು ಅನ್ನೋದು ಶಾಲೆಯ ಉದ್ದೇಶ. ಇಂಥ ಒಂದು ಶಾಲೆಗೆ ನಮ್ಮ ಮೇಡಮ್ ಅವರು ಅತ್ಯಂತ ಪ್ರೀತಿಯಿಂದ ಅವರ ಸಮಯವನ್ನ ಇಲ್ಲಿ ಕೊಟ್ಟಿದ್ದಕ್ಕೂ ನಾನು ತುಂಬಾ ಧನ್ಯವಾದಗಳನ್ನ ಶಾಲೆ ಪರವಾಗಿ ಹೇಳ್ತಾ, ನಾನು ಪುಟ್ಟ ಕಲಾವಿದನನ್ನ ಈ ಶಾಲೆ ಒಂದು ಸಾಂಸ್ಕೃತಿಕ ರಾಯಭಾರಿಯಾಗಿ ಮಾಡ್ಕೊಂಡಿದ್ದೆ. ನಾನು ನನ್ನ ಅಳಿಲು ಸೇವೆಯನ್ನ ಇವ್ರ ಜೊತೆ ಸೇರ್ಸೋದಕ್ಕೆ ನಾನು ತುಂಬಾ ಹೆಮ್ಮೆ ಇದೆ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಕೂಡ ಮತ್ತೊಮ್ಮೆ ಪರಿಸರ ದಿನಾಚರಣೆ ಸಂದರ್ಭದಲ್ಲಿ ಒಂದು ಬಿದಿರನ್ನ ಕುರಿತು ಒಂದು ಹಾಡಾಡ್ತೀನಿ. ಬಿದಿರನ್ನ ನೀವೆಲ್ಲ ನೋಡಿದೀರಾ. ಬಿದಿರು ಹುಟ್ಟಿನಿಂದ ಸಾವಿನವರೆಗೂ ನಮ್ ಜೊತೆ ಇರುತ್ತೆ. ಬಿದ್ದು ಬಿದ್ರೆ ಎಷ್ಟಿರುತ್ತೆ ಬೆಳಿಬೇಕಾದ್ರೆ ನೋಡಿದ್ರಾ? ಹುಲ್ ತರ ಇರುತ್ತೆ. ಆದ್ರೆ ಅದು ಯಾರಿಗೂ ಕಣ್ಣಿಗೆ ಕಾಣಲ್ಲ. ಅದು ಬೆಳೆದ ಮೇಲೆ ಬೆಳೀತಾ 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 ತುಂಬಾ ದೊಡ್ಡಕ್ ಬೆಳೆದ್ ಬಿಡುತ್ತೆ ಅದು. ಅದೇ ಹುಟ್ಟಿನಿಂದ ಸಾವಿನವರೆಗೂ ನಮ್ ಜೊತೆನೆ ಅದು ಇರುತ್ತೆ ಅದು.
ಹೋಗಿತ್ತು ಅಂತ ಒಂದು ನಲವತ್ತೈದು ಡಿಗ್ರಿವರೆಗೂ ಒಂದು ಬಿಸಿಲಿನ ತಾಪಮಾನ ಹೆಚ್ಚಾಗಿತ್ತು. ಇದು ಒಂದು ಇತಿಹಾಸದಲ್ಲೇ ಮೊದಲು ಅಂತ ಎಲ್ಲ ಒಂದು ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಏನಕ್ಕೆ ಇದೆಲ್ಲ ಆಗ್ತಾ ಇದೆ ಅಂದ್ರೆ, ಪ್ರತಿನಿತ್ಯ ನಾವು ಮರಗಿಡಗಳನ್ನ ನಾವು ಕಡಿತಾ ಇದ್ದೇವೆ. ಯಾವುದೇ ರೀತಿ ಅದನ್ನ ಉಳಿಸಿ ಮತ್ತೆ ಬೆಳೆಸೋ ನಿಟ್ಟಿನಲ್ಲಿ ಯಾವುದೇ ಪ್ರಯತ್ನಗಳು ಆಗ್ತಾ ಇಲ್ಲ. ನಮ್ಮ ಶಾಲೆಯಿಂದ ಈ ಒಂದು ಕಾರ್ಯಕ್ರಮ ಮಾಡಿರೋ ಉದ್ದೇಶ ಅಷ್ಟೇ, ಏನು ಅಂದ್ರೆ ನಮ್ಮ ಮಕ್ಕಳಲ್ಲಿ ಒಂದು ಪರಿಸರದ ಬಗ್ಗೆ ಜಾಗೃತಿಯನ್ನ ಮೂಡಿಸ್ಬೇಕಾಗಿದೆ. ಹಾಗೆ ಪ್ರತಿಯೊಬ್ಬ ಪೋಷಕರು ನಿಮ್ಮ ಮನೆಯಲ್ಲಿ ಒಂದು ಗಿಡ ಅಥವಾ ಮರವನ್ನ ನೆಟ್ಟಿ ಅದನ್ನ ಪೋಷಿಸಿ ಬೆಳೆಸ್ಬೇಕು. ಈ ಒಂದು ಆ, ದಿನಾಚರಣೆಗೆ ಮಾತ್ರ ನೀವು ಗಿಡನ ನೆಡೋದಕ್ಕೆ ಆ ಸೀಮಿತ ಆಗ್ಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಆಮೇಲೆ ಪ್ರತಿಯೊಂದು ಮನೆ ಹತ್ರ ಒಂದು ಜಾಗ ಇರುತ್ತೆ, ದಯವಿಟ್ಟು ನಿಮ್ಮ ಒಂದು ಸಸಿಗಳನ್ನ ತಗೊಂಡೋಗಿ ನೆಡಿ, ಅದನ್ನ ಪೋಷಿಸಿ ನಿಮ್ಮ ಮಕ್ಕಳಿಗೂ ಒಂದು ಪರಿಸರದ ಬಗ್ಗೆ ಜಾಗೃತಿಯನ್ನ ಮೂಡಿಸೋ ಒಂದು ಪ್ರಯತ್ನವನ್ನ ಎಲ್ಲಾ ಪೋಷಕರು ಮಾಡ್ಬೇಕು. ಹಾಗೆ ಇದು ನಿಮ್ಮೆಲ್ಲರ ಕರ್ತವ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ತುಂಬಾ ಸಮಯಾವಕಾಶ ಆಗಿದೆ. ಇನ್ನು ನೂರುನ್ನೀಸ ಮೇಡಮ್ ಇದ್ರ ಬಗ್ಗೆ ತುಂಬಾ ಮಾತಾಡ್ ಮಾತನಾಡ್ತಾರೆ. ಹಾಗಾಗಿ ಪ್ರತಿಯೊಬ್ರು ಏನು ಸಸಿಗಳನ್ನ ನೀವು ಈಗ ತಗೊಂಡು ಹೋಗ್ತಾ ಇದ್ದೀರಾ, ಮನೆಯಲ್ಲಿ ನೆಟ್ಟಿ ನಮ್ಗೆ ಅದನ್ನ ಫೋಟೋ ಕಳಿಸ್ಬೇಕು. ಜೊತೆಗೆ ಎವ್ರಿ ಟೂ ಮಂತ್ಸ್ ಆಲ್ಸೋ ಸಸಿ ಹೇಗ್ ಬೆಳೀತಾ ಇದೆ ಅನ್ನೋದ್ರ ಬಗ್ಗೆ ನಮ್ಗೆ ಅಪ್ಡೇಟ್ಸ್ ನ ಕೊಡಿ, ಅದ್ರದ್ದು ಫೋಟೋನ ಕಳ್ಸ್ ಕೊಡ್ತಾರೆ. ನಾನು ನಮ್ಮ ಎಲ್ಲ ಟೀಚರ್ಸ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ಅದ್ರ ಬಗ್ಗೆ ಸ್ವಲ್ಪ ಕ್ಲೋಸ್ ಆಗಿ ಮಾನಿಟರ್ ಮಾಡಿ. ಯಾಕೆಂದ್ರೆ ಸುಮ್ನೆ ಇಸ್ಕೊಂಡೋಗಿ ಅದನ್ನ ಮನೇಲಿ ಶೋಗೆ ಇಟ್ರೆ ಪ್ರಯೋಜನ ಬರೋದಿಲ್ಲ. ಪರಿಸರವನ್ನ ಬೆಳೆಸೋ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಒಂದು ಕರ್ತವ್ಯ ಇದೆ. ಹಾಗಾಗಿ ಪ್ರತಿಯೊಬ್ರು ಕೈ ಜೋಡಿಸಿ ಒಂದು ಪರಿಸರವನ್ನ ಸಂರ ಸಂರಕ್ಷಣೆ ಮಾಡೋ ನಿಟ್ಟಿನಲ್ಲಿ ನೀವೆಲ್ಲ ಕೈ ಜೋಡಿಸಿ ಪ್ರತಿಯೊಬ್ರು ಒಂದು ಈ ಒಂದು ಗ್ಲೋಬಲ್ ವಾರ್ಮಿಂಗ್ ಎಫೆಕ್ಟ್ ಏನಾಗ್ತಾ ಇದೆ ಅದನ್ನ ತಪ್ಪಿಸ್ಬೇಕು ಅಂತ ನಾನು ನಿಮ್ಮೆಲ್ಲ ಕೇಳ್ಕೊಂತೇನೆ. ಧನ್ಯವಾದಗಳು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.